ದಯವಿಟ್ಟು ಎಲ್ಲರೂ ಬರ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ಬೇಡಿಕೊಳ್ತೇವೆ. ಅದೇ ರೀತಿಯಾಗಿ ನಮ್ಮ ಯಡ್ರಾಮಿಯ ದೇವಸ್ಥಾನದ ಒಂದಿಗೆ ಗುರುಗಳನ್ನು ಬರಮಾಡಿಸಿಕೊಳ್ಳಬೇಕಂತೇಳಿ ತಮ್ಮನ್ನು ಕಳಕಳಿಯಿಂದ ಬೇಡಿಕೊಳ್ತಾ ಇದ್ದೇವೆ.
ಮೂಲಕ ಗೌರವವನ್ನು ಸೂಚಿಸಬೇಕೆಂದು ಕೇಳಿಕೊಳ್ಳುತ್ತೇವೆ. ಚಪ್ಪಾಳೆ. ಕೇಳಿಕೊಳ್ಳುತ್ತೇವೆ. ನೀವು ತಟ್ಟುವ ಚಪ್ಪಾಳೆ ಕಾರ್ಯಕ್ರಮಕ್ಕೆ ಶೋಭೆಯನ್ನು ತರುತ್ತದೆ. ಹಾಗಾಗಿ ಜೋರಾಗಿ ಚಪ್ಪಾಳೆಯನ್ನು ತಟ್ಟಬೇಕೆಂದು ನಿಮ್ಮಲ್ಲಿ ಮನವಿ. ಪಿಲ್ಲಾರೆಡ್ಡಿ ಅವರಿಗೆ ಕಾರ್ಯಕ್ರಮಕ್ಕೆ ಹೃದಯಪೂರ್ವಕವಾಗಿ ಸ್ವಾಗತ. ಮಲ್ಲು ನೀಲ್ಗಾರ್ ಇವರಿಗೆ, ಅಜ್ಮೀರ್ ಪಟೇಲ್ ಚಿಂಚೋಳಿ ಇವರಿಗೆ, ಪೊಲೀಸ್ ಅಧಿಕಾರಿಗಳು ಲಿಂಗರಾಜ್ ಸರ್ ಇವರಿಗೆ, ಪಿಲ್ಲಾರೆಡ್ಡಿ ಮಂಡಾಬಟ್ಟು ಮಾಲೀಕರು ಇವರಿಗೆ ಪರಶುರಾಮ್ ಮೇಲಿನಮನಿಯವರು ಸನ್ಮಾನವನ್ನ ಮಾಡಬೇಕೆಂದು ಕೇಳಿ. ಗೌರಪ್ಪಗೌಡ ಡ್ರೈವರ್ ಆಂಬುಲೆನ್ಸ್ ಮಾಲೀಕರು ಇವರಿಗೆ ಭೀಮಣ್ಣ ದೊಡ್ಡಮನಿಯವರು ಸನ್ಮಾನ.
ಭೀಮಣ್ಣ ಬಗ್ನಳ್ಳಿ ಇವರಿಗೆ ಮಹೇಶ್ ಮೇಲಿನವರಿಂದ ಸನ್ಮಾನ.
ನಿರ್ಮಾಣ ಆಯಿತು. ಇವತ್ತು ಇಡೀ ನಮ್ಮ ಉತ್ತರ ಕರ್ನಾಟಕದಲ್ಲಿ ಅಂತ ದೇವಿ ಗುಡಿ ಯಾವುದೇ ಊರಲ್ಲಿ ಇಲ್ಲ ಅಂತ ಕೂಡ ಇವತ್ತು ಕೈ ಎತ್ತಿ ಹೇಳಬಹುದು. ಅದೇ ರೀತಿ ಇವತ್ತು ಈ ಮರಿಯಮ್ಮ ದೇವಿ ದೇವಸ್ಥಾನ ಕೂಡ ನಿರ್ಮಾಣ ಆಗಿದೆ. ಯಾಕಂತ ಹೇಳಬೇಕಾಗ್ತಪ್ಪ ಅಂತಂದ್ರೆ, ಎಲ್ಲಿ ಧಾರ್ಮಿಕ ಭಕ್ತಿ ಶ್ರದ್ಧೆ ಇರುತ್ತೆ, ನಂಬಿಕೆ ಇರುತ್ತೆ, ಅಲ್ಲಿ ದೇವಸ್ಥಾನಗಳಾಗಲಿ ಮಠಮಾನ್ಯಗಳಾಗಲಿ ಬೆಳಲಿಕ್ಕೆ ಕಾರಣ ಆಗುತ್ತಾ ಇದೆ. ನಮ್ಮ ಪೂಜ್ಯರಾಗಿ ಯುವಕರಾಗಿದ್ರು ಕೂಡ ನಮ್ಮ ಪೂಜ್ಯರು ಎಲ್ಲರಿಗೂ ನಂಬಿಸಿ, ನಾನು ಸದಾ ನಿಮ್ಮ ಜೊತೆಯಲ್ಲಿರ್ತೀನಿ, ಯಾವುದೇ ಕಾರ್ಯ ಇದ್ರೆ ನನಗೆ ಕರೀರಿ, ನಾನು ಬರ್ತೀನಿ ಅಂತ ಅನ್ನುವಂಥ ಮಾತನ್ನ ಅವರು ಆಗಾಗ ಹೇಳ್ತಾ ಇರ್ತಾರೆ. ಇವತ್ತು ಬೆಳಗ್ಗೆ ಈ ಕಾರ್ಯಕ್ರಮ ಏನು ನಮ್ಮ ಹಿರಿಯ ಪೂಜ್ಯರಾಗಿರುವಂತಹ ಮಾದರಿಯ ಸದಸ್ಯ ಪರಮ ಪೂಜ್ಯ ಮೋದಿ ಶ್ರೀಮದ್ ಜನಚಕ್ರವರ್ತಿ ವಿಶ್ವರಾಜ್ಯ ಶಿವಾಚಾರ್ಯ ಮಹಾಸ್ವಾಮಿಗಳವರು ಅವರು ವಿಧಿವಿಧಾನದ ಬಗ್ಗೆ ಅವರೆಲ್ಲ ವಿಧಿವಿಧಾನ ಪ್ರಕಾರ ಶಾಸ್ತ್ರಿಗಳನ್ನು ಕರ್ಕೊಂಡು ಆ ಕಾರ್ಯಕ್ರಮ ವಿಧಿವತ್ತಾಗಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಆ ದೇವಿಯು ನಮಗೂ ಮತ್ತು ನಿಮಗೂ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ನಮ್ಮ ಯಡ್ರಾಮಿ ಗ್ರಾಮಕ್ಕೆ ಆ ದೇವಿಯ ಆಶೀರ್ವಾದ ಸದಾ ಕಾಲ ಇರಲಿ ಅಂತ ಕೂಡ ಹಾರೈಸಿ ನನ್ನ ಒಂದೆರಡು ಮಾತುಗಳನ್ನು ವಿರಾಮ ಮಾಡ್ತಾ ಇದ್ದೀನಿ.
ಕಾರಣಕರ್ತರಾಗಿರುವಂತವರನ್ನ ನೆನೆದು ಈ ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಿರುವಂತ ಚಂದ್ರಶೇಖರ್ ಪುರಾಣಿಕ್ ಸರ್ ಅವರಿಗೆ ಹೃದಯಪೂರ್ವಕ.
ಅಲ್ಪ ಸಮಾಜ ಸ್ವಲ್ಪ ಜನ ಇದ್ರೂ ಕೂಡ ಇಷ್ಟು ಜನ ಸೇರಿಸಿ 2 ದಿನಗಳ ಸತತವಾಗಿ ಅನ್ನ ಸಂತರ್ಪಣೆಯನ್ನು ಇಟ್ಟು ಹಗಲಿರುಳು ಶ್ರಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ರೆ ಒಂದು ಅಭೂತಪೂರ್ವ ಕಾರ್ಯಕ್ರಮ ಅಂತೇಳಿ ನಾನು ಭಾವಿಸ್ತೇನೆ. ಮತ್ತು ಈ ಮರಿಯಮ್ಮ, ಮಾತಂಗಿ ಮರಿಯಮ್ಮ ದೇವಿಯನ್ನು ಅದರ ಬಗ್ಗೆ ನನಗೆ ಹೆಚ್ಚಿಗೆ ಗೊತ್ತಿಲ್ಲ, ಮುತ್ತವರು ವಿಸ್ತಾರವಾಗಿ ಹೇಳ್ತಾರ. ನಾನು ಕೂಡ ಇದು ದೇವತೆಯ ಒಂದು ಹೇಳ್ಬೇಕಂದ್ರೆ ನೋಡ್ರಿ, ನಮ್ದು ಮೊದಲ ಒಳಗಿನ ಮರಿಯಮ್ಮ ಗುಡಿ ಒಂದಾದ, ಮತ್ತು ಎರಡನೇದ್ದು ನನಗೆ ಗೊತ್ತಿದ್ದುದು ಮತ್ತೇನಪ್ಪ ಅಂದ್ರೆ ಅಲ್ಲಿ ಊರಿನ ಮರಿಯಮ್ಮ ಅಂತೇಳಿ, ಮತ್ತೆ ಅಲ್ಲಿನೂ ಕೂಡ ಅಲ್ಲಿ ಗೌಡರ ಜಾಗನೇ ಇರ್ಬೋದು, ಅಲ್ಲಿನೂ ಕೂಡ ಅವರು ತಾವು ಅಂಗಡಿಯ ಮುಂದೆ ಅಲ್ಲಿನೂ ಕೂಡ ಜಾಗ ಮಾಡಿ ಅಲ್ಲಿನೂ ಜಾಗ ಕೊಟ್ರು, ಮತ್ತೇನಪ್ಪ ಅಂದ್ರೆ ಇಲ್ಲಿನೂ ಕೊಟ್ರು. ಅದಕ್ಕೆ ಅಂತಾರಲ್ಲ, ಗೌಡ್ರಿಗೆ ಎಲ್ಲ ಹೊತ್ಕೋಬೇಕಾತಂದ್ರೆ ಇದೆಲ್ಲ ನೋಡ್ತಿರಲ್ಲ, ಇದೇ ಕಾರಣ. ಇವತ್ತೆಲ್ಲ ಅವ್ರ ಮ್ಯಾಗೆ ಜವಾಬ್ದಾರಿ ಬೀಳ್ತದ. ಬರೀ ದೇವಸ್ಥಾನದ ಜವಾಬ್ದಾರಿ ಒಂದೇ ಅಲ್ಲ.
ತಮ್ಮ ಅಮೂಲ್ಯವಾದಂತ ರೋಡಿಗಿರಂತ ಜಾಗವನ್ನ ಈ ಒಂದು ದೇವಿ ಗುಡಿ ಕಟ್ಟಲಿಕ್ಕೆ ದಾನವಾಗಿ ಕೊಟ್ಟಂತ ಮಾಲಿಗೌಡರ ಕುಟುಂಬದ ಕುಡಿಯಾಗಿರುವಂತ ಶಿವನಗೌಡ ಮಾಲಿಪಾಟೀಲ್ ಅವರೇ, ಅದೇ ರೀತಿಯಾಗಿ ತಾವೆಲ್ಲರೂ ಅತ್ಯಂತ ಭಕ್ತಿಯಿಂದ ಮತ್ತೆ ಪ್ರೀತಿಯಿಂದ ಉಡಿ ತುಂಬಿಸ್ಕೊಂಡು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ತಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನ, ವಂದನೆಗಳನ್ನ ತಿಳಿಸ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮವನ್ನ ಅತ್ಯಂತ ಭಕ್ತಿಯಿಂದ ಆಲಿಸಲು ಬಂದಂತ ತಮ್ಮೆಲ್ಲರಿಗೂ ಕೂಡ ನಮಸ್ಕಾರಗಳನ್ನ ತಿಳಿಸುತ್ತಾ, ಈಗ ಈ ಕಾರ್ಯಕ್ರಮದ ಬಗ್ಗೆ ಒಂದೆರಡು ಮಾತಾಡ್ಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿಯಾಗಿ ಇನ್ನೊಬ್ಬ ಹೇಳಲೇಬೇಕು, ಈ ಕಾರ್ಯಕ್ರಮವನ್ನ ಅತ್ಯಂತ ಸುಂದರವಾಗಿ ನಿರೂಪಣೆಯನ್ನು ಮಾಡಿದಂತ ಕುಮಾರಿ ಹೆಸರು ಅಶ್ವಿನಿ, ಅಶ್ವಿನಿ ಅವರಿಗೆ ಜನರು ಜೋರಾದ ಚಪ್ಪಾಳೆ ಮೂಲಕ ಮೊದಲು ಅಭಿನಂದನೆ ಸಲ್ಲಿಸಬೇಕು. ಯಾಕಂದ್ರೆ ವೇದಿಕೆ ಮೇಲೆ ಬಂದು ನಿಂದಿರ್ಲಿಕ್ಕೆ ಕೆಲವೊಬ್ಬರಿಗೆ ಆಗಲ್ಲ. ಸುಮ್ಮ ತವರೂರು ಇದು ಯಡ್ರಾಮಿ. ಅದರಲ್ಲಿ ಮಾತಂಗಿ ಸಮಾಜದವ್ರು ನಮ್ಮ ಊರಾಗ ಎಲ್ಲಾ ಊರುಗಳಗನು ಮಾತಂಗಿ ಸಮಾಜದವ್ರು ಇರ್ತಾರ. ಅದು ಈ ನಮ್ಮೂರು ಮಾತಂಗಿ ಸಮಾಜದವರು ಬಂಗಾರ ಹೆಂಗ 24 ಕ್ಯಾರೆಟ್ ಗೋಲ್ಡ್ ಹೆಂಗದ, ಬಂಗಾರ ಹೆಂಗದ, ಅದಕ್ಕಿಂತಲೂ ಒಂದು ಒಳ್ಳೆ ವ್ಯಕ್ತಿತ್ವವನ್ನ, ಒಳ್ಳೆ ರೂಢಿಯನ್ನ ಮಾಡಿಕೊಂಡಂತ ಸಮಾಜ ಅದ. ನಾನು ಈ ಒಂದು ಸಂದರ್ಭದಲ್ಲಿ ತಾವು ಏನಾದ್ರೂ ಒಳ್ಳೆ ಕೆಲಸಗಳು ಮಾಡ್ಬೇಕಾದ್ರ, ಏನೇ ಒಂದು ದಿಟ್ಟ ನಿರ್ಧಾರವನ್ನ ತಗೋಬೇಕಾದ್ರ ನಿಮ್ ಜೊತೆ ನಾವ್ ಯಾವಾಗ್ಲೂ ಸದಾ ಸದಾ ಕಾಲ ನಿಮ್ ಜೊತೆ ಇರ್ತೇವೆ ಅನ್ನೋ ಮಾತನ್ನ ಹೇಳ್ತಾ, ಈ ಒಂದು ಗುಡಿಯನ್ನ ಕಟ್ಲಿಕ್ಕೆ ನಿತ್ಯ ನಿರಂತರ ಸುಮಾರು 1 ವರ್ಷಗಳ ಕಾಲ ಎಲ್ಲರೂ ಶ್ರಮವಹಿಸಿದ್ದಾರೆ. ಆ ಶ್ರಮವಹಿಸಿದಂತ ಎಲ್ಲ ಯುವಕರಿಗೆ ಮತ್ತೆ ಹಿರಿಯರಿಗೆ ಮತ್ತೊಮ್ಮೆ ಮುಗದೊಮ್ಮೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ. ನಿಮ್ ಜೊತೆ ಯಾವಾಗ್ಲೂ ಎಲ್ಲಾ ಕಾರ್ಯಗಳಲ್ಲಿ ನಾವು ನಿಮ್ ಜೊತೆ ಇರ್ತೀವಿ ಅನ್ನೋ ಮಾತನ್ನ ಹೇಳ್ತಾ, ಮತ್ತೆ ವೇದಿಕೆ ಮೇಲೆ ಮುಂಭಾಗದಲ್ಲಿರುವಂತ ಎಲ್ಲರಿಗೂ ಮತ್ತೊಮ್ಮೆ ಮುಗದೊಮ್ಮೆ ನಮಸ್ಕಾರಗಳನ್ನು ತಿಳಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಆ ವರ್ಷ ಯಡ್ರಾಮಿ ಎನ್ನುವಂತ ಊರಿಗೆ ಒಂದು ಹೆಮ್ಮೆಯ ಕಳಸವನ್ನ ಬಂದಂತ ವರ್ಷ. ಆ ವರ್ಷ ನಾನು ನನ್ನ ಜೀವನದಲ್ಲಿ ಮರೆಯದಂತ ವರ್ಷ ಅಂತ ಹೇಳ್ಬೋದು. ಅವರು ತಮ್ಮ ಪಟ್ಟಾಭಿಷೇಕ ಆಗುವಂತ ಸಂದರ್ಭದಲ್ಲಿ ಒಂದೆರಡು ವಾಣಿಗಳನ್ನ ಹೇಳ್ತಾರೆ. ಎರಡು ವಾಣಿಗಳು, ಎರಡು ಸಿದ್ಧಾಂತಗಳನ್ನ ಎಂತದ್ದು ಅಂತ ಹೇಳಿದ್ರೆ, ನಾನು ಅಲ್ಲಿ ಕುಂತು ಅವ್ರ ಭಾಷಣವನ್ನ ಕೇಳ್ತಿದ್ದೆ, ನಿಜವಾಗ್ಲೂ ನಾನು ಅತ್ತಿದ್ದೆ. ಎರಡೇ ಎರಡು ಮಾತು, ಇಡೀ ಒಂದೆರಡು ತಾಸು ಭಾಷಣವನ್ನ ಮಾಡುವುದರ ಅದರ ಅವಶ್ಯಕತೆ ಇಲ್ಲ. ಜಾತಿ ಮತ್ತು ರಾಜಕೀಯ ಅನ್ನುವಂತ ಎರಡು ಚಪ್ಪಲಿಗಳನ್ನ ನೀವು ನನ್ನ ಮಠದಿಂದ ಆಚೆಗೆ ಬಿಟ್ಟು ಬನ್ನಿ, ಅವೆರಡು ನನ್ನ ಮಠದೊಳಗೆ ತಗೊಂಡ್ ಬರಬೇಡಿ ಅಂತ ಹೇಳ್ತಾರೆ. ನಾನು ಬಸವಣ್ಣನವರನ್ನ ಕಳೆದುಕೊಂಡಿಲ್ಲ, ನಮ್ಮೂರಲ್ಲಿ ಬಸವಣ್ಣನವರು ಇದ್ದಾರೆ ಅನ್ನುವಂಥದ್ದು ನನ್ನ ಮನಸ್ಸಲ್ಲಿ ಹುಟ್ಟಿದ್ದು ನಿಜ. ನಾನು ಅವ್ರ ಬಗ್ಗೆ ತುಂಬಾ ಮಾತನಾಡಿದ್ದೆ, ಮಾತನಾಡ್ತೀನಿ ಮುಂದೆ ಅವಕಾಶವನ್ನ ಸಿಕ್ಕಾಗ. ನಾನು ಬಹಳ ದಿನದಿಂದ ಅಲ್ಲಿ ಮಠದಲ್ಲೆಲ್ಲ ಪುರಾಣ ಕೇಳಕ್ ಹೋದಲ್ಲೆಲ್ಲ ಈ ಪೂಜಾರ ಬಗ್ಗೆ ಮಾತಾಡ್ಬೇಕು ಮಾತಾಡ್ಬೇಕಂತ ಹೇಳಿದ್ದೆ. ಮಾತಾಡ್ತೀನಿ ಖಂಡಿತವಾಗೂ. ನನ್ಗೆ ಅವ್ರ ಆಶೀರ್ವಾದ ನನ್ನ ಮೇಲೆ ಇರ್ಲಿ, ಮಾತನಾಡುವಂತ ಶಕ್ತಿ ನನ್ಗೆ ಭಗವಂತ ಅವರು ನನ್ಗೆ ಕರುಣಿಸ್ಲಿ, ನಾನು ಮಾತನಾಡ್ತೀನಿ ಅಂತ ಹೇಳ್ತೀನಿ. ಈಗ ಕೊಳ್ಳುವಂತ ಆಭರಣದಲ್ಲಿ ಬೇರೆ ಎಲ್ಲ ಮೆಟಲ್ಸ್ ಗಳ ಯೂಸ್ ಮಾಡಿ ಬಂಗಾರವನ್ನ ಮಾಡಿರ್ತಾರೆ. ಶುದ್ಧ ಬಂಗಾರ ಅನ್ನುವಂಥದ್ದು 24 ಕ್ಯಾರೆಟ್ ಗೋಲ್ಡ್. ನಿಜವಾಗ್ಲೂ ನಮ್ಮ ಸಮಾಜ.
ಎಲ್ಲರೂ ಜೋರಾದ ಚಪ್ಪಾಳೆಯನ್ನು ತಟ್ಟಬೇಕೆಂದು ಕೇಳಿಕೊಳ್ಳುತ್ತೇನೆ.
ಈಗ ತೋರಿ, ಈಗ ತೋರಿಸ್ರಿ. ತೆಗಿರಿ ಹಣ ಮತ್ತೆ ಕುರ್ಚಿ ತೆಗಿವು.
ಕಾಡಪ್ಪ ಮೇಲಿನ ಮನಿ, ಹನುಮಂತ ನಡುವಿನ ಮನಿ, ಮಡಿವಾಳಪ್ಪ ಮೇಲಿನ ಮನಿ, ಗೊಲ್ಲಾಳಪ್ಪ ಸೈದಾಪುರ್, ಮುತ್ತಪ್ಪ ನಡುವಿನ ಮನಿ, ಬಸವಟಪ್ಪ ನಡುವಿನ ಮನಿ, ಪರಶುರಾಮ್ ಮೇಲಿನ ಮನಿ, ಶಿವಾಜಿ ನಡುವಿನ ಮನಿ, ಚಂದ್ರು ರಜಾದಾರ್, ಮಲ್ಲಪ್ಪ ನಡುವಿನ ಮನಿ, ಜಟ್ಟಪ್ಪ ನಡುವಿನ ಮನಿ, ಮಡಿವಾಳ ಮೇಲಿನ ಮನಿಯವರು ಸಹ ಬರ್ಬೇಕು. ಲಕ್ಷ್ಮಣ ನಡುವಿನ ಮನೆಯವರು ಕೂಡ ವೇದಿಕೆ ಮೇಲೆ ಬರಬೇಕೆಂದು ಕೇಳಿಕೊಳ್ಳುತ್ತೇನೆ. ಪರಶುರಾಮ್ ದೊಡ್ಮನಿ, ಪರಶುರಾಮ್ ನಡುವಿನ ಮನಿ, ಲಕ್ಷ್ಮಣ ನಡುವಿನ ಮನಿ, ಮಹೇಶ್ ಮೇಲಿನ ಮನಿ, ಮಹೇಶ್ ಸೈದಾಪುರ್ ಎಲ್ಲರೂ ವೇದಿಕೆ ಮೇಲೆ ಬಂದು ಆಶೀರ್ವಾದವನ್ನು ಪಡೆದುಕೊಳ್ಬೇಕು. ಆರ್ಯಪ್ಪ ದೊಡ್ಮನಿ, ಸೋಪಣ್ಣ ರಜಾದ್, ಚಂದ್ರು ರಜಾದಾರ್. ಭೀಮಣ್ಣ ನಡುವಿನ ಮನೆಯವರು ಕೂಡ ವೇದಿಕೆ ಮೇಲೆ ಬರಬೇಕೆಂದು
ಹೋಗಿ ಜಲ್ದಿ ಹೋಗು, ಹೋಗು, ಹೋಗು. ಮೊದಲಾದ್ರೆ ಹೋಗ್ಬರ್ರ.
ಪರಶುರಾಮ್ ದೊಡ್ಮನಿ, ಗೊಲ್ಲಾಳಪ್ಪ ದೊಡ್ಮನಿ ಮತ್ತು ಪರಶುರಾಮ್ ದೊಡ್ಮನಿ ಕಾಕ ಅವರು ವೇದಿಕೆ ಮೇಲೆ ಬರಬೇಕೆಂದು ಕೇಳಿಕೊಳ್ಳುತ್ತೇನೆ.
ಲಕ್ಷ್ಮಣ, ಏ ಲಕ್ಷ್ಮಣ.
ಇಲ್ಲಿವರೆಗೆ.
ಈಗ ನೋಡ. ಹಾಂ, ಬ್ಯಾಡ ಬಿಡು. ಈಗ ನೋಡಿ ಸರ.
ಪಂಚಾಯತ್ ಸಿಬ್ಬಂದಿ.
ಏ ಜಡಬ. ಬರ್ತಾನೆ ಬರ್ತಾನೆ ಬರ್ತಾನೆ.
ಕಾರ್ಯಕ್ರಮದ ಕೊನೆಯ ಘಟ್ಟ ಸಹೋದರಿ ಭಾಗ್ಯ ಭೀಮಣ್ಣ ನಡೂರ್ಮನಿಯವರಿಂದ. ಪಾದ ಪದ್ಮೇಭ್ಯೋ ಸರ್ವ ಪ್ರಣಮಾಮಿ ಮುಹುರ್ಮುಹುಃ. ರತ್ನಾಕರ ದ್ವೈತ ಬದಾಮಿ ಹಿಮಾಲಯ ಕಿರೀಟಿನಿ ಬ್ರಹ್ಮರಾಜ ಶ್ರೀ ರತ್ನಾಡಂ. ತಾಯಿ ಭಾರತ್ ಮಾತೆಯ ಪಾದಾರವಿಂದಗಳಿಗೆ ನನ್ನ ಹಣೆ ಮಣಿದು ಹಾಗೂ ಪರಮ ಪೂಜ್ಯ ಶ್ರೀಗಳಾದ ನನ್ನ ಆರಾಧಕರು ಹಾಗೂ ನನ್ನ ಸ್ಫೂರ್ತಿಯಾದಂಥ ಶ್ರೀಮನ್ ನಿರಂಜನ್ ಪ್ರಣಾಮ ಸ್ವರೂಪ ಸಿದ್ಧಲಿಂಗ ಮಹಾಸ್ವಾಮಿಗಳ ಅಡಿದಾವರೆಗಳಿಗೆ ನನ್ನ ಹಣೆ ಮಣಿದು, ಸತತ 2 ದಿನಗಳ ಕಾಲ ಅದ್ದೂರಿಯಿಂದ ನೆರವೇರಿದಂತಹ ಕಾರ್ಯಕ್ರಮವನ್ನು ಮನಸ್ಸಿಲ್ಲದಿದ್ದರೂ ಕೂಡ ಮುಗಿಸಲೇಬೇಕು. ಯಾವುದೇ ಪ್ರಾರಂಭ ಅಂತ್ಯವಾಗಲೇಬೇಕು. ಯಾವುದೇ ಒಂದು ಕಾರ್ಯಕ್ರಮ ನಡಿಬೇಕಾದ್ರೆ ಅದರ ಅಂತ್ಯ ನಮ್ಮ ಇಷ್ಟ ಇಲ್ಲದಿದ್ದರೂ ಕೂಡ ಮುಗಿಸಲೇಬೇಕಾಗುತ್ತೆ. ಆದ್ದರಿಂದ ಸಮಯದ ಅಭಾವವಿರುವುದರ ಕಾರಣ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತಹ ಶ್ರೀಮನ್ ನಿರಂಜನ್ ಪ್ರಣಾಮ ಸ್ವರೂಪಿ ಸಿದ್ಧಲಿಂಗ ಮಹಾಸ್ವಾಮಿಗಳು ವಿರಾಟ್ ಮಠ್ ಯಡ್ರಾಮಿ ಪರಮ ಪೂಜ್ಯ ಗುರುಗಳಿಗೂ ಹಾಗೂ ಅವರಿವರಲ್ಲದೆ ವೇದಿಕೆಯನ್ನು ಅಲಂಕರಿಸಿದ ಎಲ್ಲ ಅತಿಥಿ ಗಣ್ಯಮಾನ್ಯರಿಗೂ ವಂದನೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಹಾಗೂ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದಂಥ ಎಲ್ಲ ಸಮಾಜದ ಮುಖಂಡರಿಗೂ, ಹಿರಿಯರಿಗೂ, ಎಲ್ಲರಿಗೂ ವಂದನೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.